ಕೆಲವೊಂದಷ್ಟು ಜನಕ್ಕೆ ಏನೋ ಯಾವುದೋ ಸರ್ಕಾರಿ ಕೆಲಸ ಅಥವಾ ಯಾವುದೋ ಕಂಪ್ನಿಗಳಲ್ಲಿ ವರ್ಕ್ ಮಾಡ್ತೀವಿ, ಈ ಥರದ್ದೆಲ್ಲ ಕೆಲವರು ಅಂದ್ಕೊಂಡಿರ್ತೀರಿ. ಕೆಲವರು ಅದ್ರ ಬಗ್ಗೆ ಯಾವುದೇ ರೀತಿ ಏನು ಯೋಚನೆ ಮಾಡದೆ ಜಸ್ಟ್ ಹಾಗೆ ಡಿಗ್ರಿ ಮುಗಿಯೋಣ, ಮುಗಿಸೋಣ, ಆಮೇಲೆ ನೋಡೋಣ ಅನ್ನೋ ಒಂದು ಮನಸ್ಥಿತಿನಲ್ಲಿ ಇರ್ತೀವಿ. ಆದ್ರೆ ಪ್ರತಿಯೊಬ್ಬರು ಕೂಡ ಡಿಗ್ರಿ ಮುಗಿದ ನಂತರ ಏನಾಗಬೇಕು, ಏನಿರ್ಬೇಕು ಅಂತ ಒಂದು ಕ್ಲಿಯರ್ ಪಿಕ್ಚರ್ ಬೇಕು ನಿಮ್ಗೆ. ಏನಾಗಬೇಕು ನಾವು ಅನ್ನೋದನ್ನ ನೀವು ಫಸ್ಟೇ ನಿರ್ಧಾರ ಮಾಡ್ಕೊಳ್ಬೇಕಾಗತ್ತೆ. ಅದ್ರ ನಿಟ್ಟಿನಲ್ಲಿ ನೀವು ಕೆಲಸ ಮಾಡ್ಬೇಕಾಗತ್ತೆ. ಈ ಒಂದು ದೃಷ್ಟಿನಲ್ಲಿ ನಿಮ್ಗೊಂದು ಕೆರಿಯರ್ ಕೌನ್ಸಿಲಿಂಗ್ ಅಂತಾನೆ ಕರಿಬಹುದು ಈ ಪ್ರೋಗ್ರಾಮ್ನ. ಮುಂದೆ ಏನಾಗ್ಬೋದು, ಯಾವ್ಯಾವ ಅವಕಾಶಗಳಿದೆ, ಅದ್ರ ಬಗ್ಗೆನೂ ಕೂಡ ಈ ಕಾರ್ಯಕ್ರಮದಲ್ಲಿ ಒಂದು ಬೆಳಕು ಚೆಲ್ಲುವಂತ ಪ್ರಯತ್ನ ನಡೆಯುತ್ತೆ. ಈ ಕಾರ್ಯಕ್ರಮ ಪ್ಲೇಸ್ಮೆಂಟ್ ಸೆಲ್ ವತಿಯಿಂದ ಏನ್ ಇವತ್ತು ಆಯೋಜಿಸಿದ್ದಾರೆ, ಆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಹಾಗೂ ರಿಸೋರ್ಸ್ ಪರ್ಸನ್ ಆಗಿ ರಾಮಣ್ಣಗೌಡ ಸರ್ ಬಂದಿದ್ದಾರೆ, ಡಾಕ್ಟರ್ ರಾಮಣ್ಣಗೌಡ.
Namaskara. Today we are having a very good program arranged by the Placement Cell, Government FGC Kunigal. I hope this program, we are even planning to continue it for one full year on Saturdays. I hope this will come to fruit. I also hope all of you students will make maximum use of this opportunity and so that you can get very good jobs. In future, we want all IAS, KAS, FDAs, SDAs, and many of my MCOM students, we want you to finish your NET and SLET. So listen and make maximum utilization of this program. There must be complete cooperation, complete discipline during the program. I am very happy all of you are here, and I hope.
ಇವತ್ತಿನ ಒಂದು ಕಾರ್ಯಕ್ರಮದ ಮುಖ್ಯವಾಗಿರ್ತಕ್ಕಂಥ ಉದ್ದೇಶವನ್ನ ನಮ್ಮ ಮಾನ್ಯ ಪ್ರಾಂಶುಪಾಲರು ಹಾಗೂ ನನ್ನ ಎಲ್ಲ ಹಿರಿಯ ಸಹೋದ್ಯೋಗಿ ಮಿತ್ರರು ಕೂಡ ಅದನ್ನ ಎಕ್ಸಾಮ್ಸ್ ಅಲ್ಲಿ ಬಂದಾಗ, ಸೊ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಬಂದಾಗ ಹೆಂಗ ಸಕ್ಸಸ್ ಅನ್ನೋದೇನು, ಯಶಸ್ಸು ಅಂದ್ರೇನು, ಸೊ ಸಕ್ಸಸ್ ಅನ್ನೋದೇನು ಅದ್ರ ಬಗ್ಗೆ ಒಂದಷ್ಟು ಡಿಸ್ಕಷನ್ ಮಾಡಿ ಒಂದು 10 ನಿಮಿಷ ನಂತರ ನೇರವಾಗಿ UPSC and KAS syllabus ಹೋಗೋಣ ಫ್ರೆಂಡ್ಸ್. ಸೊ UPSC prelims ಅಂದ್ರೇನು, ಮೈನ್ಸ್ ಅಂದ್ರೇನು, ಪೂರ್ವಭಾವಿ ಪರೀಕ್ಷೆ ನಂತರ ಮೈನ್ಸ್ ಹೆಂಗ್ ಸೆಲೆಕ್ಷನ್ ಮಾಡ್ಕೋತಾರೆ, ಮೈನ್ಸ್ ಹೆಂಗ್ ಸೆಲೆಕ್ಟ್ ಆಗ್ತೀರಿ, ಅಂಡ್ ಇಂಟರ್ವ್ಯೂ ಅಂದ್ರೆ ಎನಿ ಒನ್ ಗ್ರೂಪ್ ಸಿ exams ಅಲ್ಲಿ ಬಂದಾಗ PC exam, PC pass ಮಾಡಿ ಜನ ರೆಸ್ಪೆಕ್ಟ್ ಕೊಡೋ ವಿಧಾನ ಬೇರೆ ಇರುತ್ತೆ ಫ್ರೆಂಡ್ಸ್ ಅಂತ. ಓಕೆ ಫ್ರೆಂಡ್ಸ್, ಈಗ ಜಸ್ಟ್ ನಾನು ನಿಮ್ಗೆ ಗೊತ್ತು ಹೇಳ್ತಾ ಇದ್ದೀನಿ. ಸೊ ಮೊದಲು ನಮ್ಗೆ ಏನ್ ಬೇಕು ಬಹಳ ಮುಖ್ಯ ಆಗ್ತಕ್ಕಂಥ, ಸೊ ಯಾವಾಗ್ಲೂ ಕೂಡ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ಲೈಫಲ್ಲಿ ಸಕ್ಸಸ್ ಅಂದ್ರೆ ಯಶಸ್ಸು.
ಯಶಸ್ಸಿನ 4 ಸೂತ್ರಗಳ ತಿಳ್ಕೊಡ್ತೀನಿ ಫ್ರೆಂಡ್ಸ್. ಫಸ್ಟ್ ಇದನ್ನ ಓಕೆ, ಸಕ್ಸಸ್ ಆಗ್ಬೇಕಾದ್ರೆ ಒಂದು 4 ಫಾರ್ಮುಲಾಗಳು ತುಂಬಾ ಇಂಪಾರ್ಟೆಂಟ್. ಅವನ್ನ ಆ 4 ಅಂಶಗಳನ್ನು ತಿಳ್ಕೊಂಡ್ಮೇಲೆ ನಾವೇನ್ ಮಾಡೋಣ ಅಂತಂದ್ರೆ, ಸೊ ನಾವು KAS enter ಆಗೋಣ, IAS enter ಆಗೋಣ ಫ್ರೆಂಡ್ಸ್ ಅನ್ನ. ಓಕೆ, ಸೊ ಫಸ್ಟ್ ಏನಪ್ಪಾ ಅಂತಂದ್ರೆ, ಸೊ ಈ ಯಶಸ್ಸು ಅನ್ನೋದೇನಿದೆಯಲ್ಲ ಫ್ರೆಂಡ್ಸ್ ನ, ಸೊ ಈ ಸಕ್ಸಸ್ ಅನ್ನೋದು ಬಹಳ ಮುಖ್ಯ ಇರ್ತಕ್ಕಂಥ ನಮ್ಮ ಲೈಫ್ ಅಲ್ಲಿ ಯಾವಾಗಲೂ ತುಂಬಾ ಇಂಪಾರ್ಟೆಂಟ್ ಫ್ರೆಂಡ್ಸ್ ಅನ್ನ. ಈಗ ಯಾರಿಗೆ ನಿಮ್ಗೆ ಇಷ್ಟ ಇಲ್ಲ ನಾನು KAS ಆಗ್ಬೇಕು, IAS ಆಗ್ಬೇಕು, ನೋಡಿ ಈ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಒಂದು ಒಳ್ಳೆ ಆಗ್ಬೇಕಾದ್ರೆ ಅದಕ್ಕೆ ಒಂದು 4 ಪ್ರಮುಖವಾಗಿರ್ತಕ್ಕಂಥ ಒಂದು ಮೇಜರ್ ಸ್ಟೆಪ್ಗಳಿದೆ. ಆ ಸ್ಟೆಪ್ಗಳನ್ನ ಫಾಲೋ ಅಪ್ ಮಾಡ್ಬೇಕಾದನ್ನ ನಾನು ಬಿಫೋರ್ ಏನಪ್ಪ enter to syllabus, why I am focus this one topic ಅಂತಂದ್ರೆ ರೀಸನ್ ಇಷ್ಟೇ. ಸೊ ಬಿಫೋರ್ ಪ್ರಿಪರೇಷನ್ ಅಂದ್ರೆ ಪ್ರಿಪರೇಷನ್ ಗಿಂತ ಮುಂಚೆ, so how to preparation, how to ಏನಪ್ಪ ನಮ್ಮ ಹೆಂಗ್ ನಾವು ಪ್ರಿಪರೇಷನ್ ಮಾಡ್ಕೊಬೇಕು, ನಾವ್ ಹೆಂಗಿರ್ಬೇಕು ಅನ್ನೋದನ್ನ ಫಸ್ಟ್ ತಿಳ್ಕೊಂಡ್ಬಿಡ್ಬೇಕು. ಅದನ್ನ what is the strength and weakness of us, ನಮ್ಮ ಸ್ಟ್ರೆಂತ್ ಏನು ವೀಕ್ನೆಸ್ ಏನು ಅಂತ ನಮಗೆ ಗೊತ್ತಿರ್ಬೇಕು. ಅದನ್ನ ಆ ಸ್ಟ್ರೆಂತ್ ಮತ್ತು ವೀಕ್ನೆಸ್ ಅನ್ನ ಅಸೆಸ್ ಮಾಡುವ ಕೆಪಾಸಿಟಿ ಯಾರು ಕದಿಯಲಾಗದ ಸಂಪತ್ತು. ನಾವು 2 ವರ್ಷ ಓದಿದ್ನಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ PSI, PC, FDA, KAS ಪಾಠ ಮಾಡಿದೆ, ಸಕ್ಸಸ್ ಬಂತು ಫ್ರೆಂಡ್ಸ್ ಅದನ್ನ. ಹಾಗೆ ಅದನ್ನು ಬೇಸಿಕೊಂಡು 14ರಲ್ಲಿ ಅಮೋಘ ವರ್ಷ ಅನ್ನೋ ಸಂಸ್ಥೆ ಹುಟ್ಟಾಕಿದೆ. ಅಮೋಘ ವರ್ಷ ಹುಟ್ಟಾಕಿದ ಉದ್ದೇಶ ರಾಜ್ಯದಲ್ಲಿರ್ತಕ್ಕಂಥ ನನ್ನಂತ ಕಟ್ಟ ಕಡೆಯ ಒಬ್ಬ ರೈತನ ಮಗ, ಕೂಲಿ ಕಾರ್ಮಿಕನ ಮಗ, SC ST ವರ್ಗದ ಕೆಳಹಂತದವರು ಇವತ್ತು ಜಾಬ್ ತಗೊಬೇಕು ಅಂತ ಅಮೋಘ ವರ್ಷ ಹುಟ್ಟಾಕಿದ್ದು ದುಡ್ಡು ಮಾಡ್ಲಿಕ್ಕಲ್ಲ ಫ್ರೆಂಡ್ಸ್. ಓಕೆ, ನಾನು ಅಮೋಘ ವರ್ಷ ಸಂಸ್ಥೆಗೆ ಒಬ್ಬ ಸರ್ವಿಸ್ ಮಾಡಬೇಕು. ಫಸ್ಟ್ ಬ್ಯಾಚ್ ನಿಮ್ಮ ಗುರುಗಳು ಗೊತ್ತು ಕೇಳಿ, 2000 ರೂಪಾಯಿಗೆ 6 ತಿಂಗಳು ಪಾಠ ಮಾಡಿ. ಎಷ್ಟಕ್ಕೆ? 2000 ರೂಪಾಯಿಗೆ. 2000 ರೂಪಾಯಿ ಹೋದ್ರೆ ಮಸಾಲೆ ದೋಸೆ ತಿನ್ನಕ್ಕಾಗಲ್ಲ ಬೆಂಗಳೂರಲ್ಲಿ ಹೋದ ಕಡೆ. ಅದನ್ನ 2000 ರೂಪಾಯಿಗೆ 6 ತಿಂಗಳು ಪಾಠ ಮಾಡಿದ್ದೀನಿ ಫ್ರೆಂಡ್ಸ್. 2000 ರೂಪಾಯಿಗೆ ಇವತ್ತು ಆಫೀಸರ್ಗಳನ್ನ ಮಾಡಿದ್ದೀನಿ. ಫಸ್ಟ್ ಬ್ಯಾಚ್ 39 ಜನ ಇದ್ರು. 39 ಜನದಲ್ಲಿ 36 ಜನಗಳು ಒಂದೇ ಬ್ಯಾಚ್ ಅಪಾಯಿಂಟ್ ಮಾಡಿಸ್ತೀನಿ. ಜಸ್ಟ್ ಸೊ ಅಂದ್ರೆ ರೂಟ್ ಲೆವೆಲ್ ಇಂದ ಇಟ್ಕೊಂಡು ಪಾಠ ಮಾಡ್ದೋ ಅದು ಜಸ್ಟ್ ಕೊನೆಗೆ ಏನಪ್ಪಾ ಇವತ್ತಂದ್ರೆ ಸಂಸ್ಥೆ ಬೆಳೀತಾ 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 ಹೋಯ್ತು. ಇವತ್ತು ಇವತ್ತಿನ KAS prelims mains ಅಂದ್ರೆ 65,000 ಫೀಸ್ ಇವತ್ತು. ಎಷ್ಟು ಫೀಸ್ ಇದೆ? 65,000 ಫೀಸ್ ಇದೆ. 2,000 ಕಟ್ಟಿ ಇವತ್ತು ಬೇರೆ ಕಡೆ 1.5 ಲಕ್ಷ ಫೀಸ್ ಇದೆ. ಆದ್ರೆ ಅದ್ರ ಅರ್ಧಕ್ಕೆ ಪಾಠ ಮಾಡ್ತಾ ಇದ್ದೀನಿ. ಈಗ ನಾನು 14ರಲ್ಲಿ PhD ಮಾಡಕ್ಕೆ ಅಂತ ಬಂದಾಗ, ವೆಲ್ಫೇರ್ ವರ್ಕ್ ಮಾಡಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ PhD ಮಾಡಕ್ಕೆ ಅಂತ ಬಂದಾಗ 14ರಲ್ಲಿ ಅಮೋಘ ವರ್ಷ ಹುಟ್ಟಾಗ್ತದೆ. ಈ ಬರುವ ಜನವರಿ 20 ತಾರೀಕಿಗೆ 10 ವರ್ಷ ಆಯಿತು ಸಂಸ್ಥೆ ಕಟ್ಟಿ. ನಾನು ಹೇಗೆ ಜೊತೆ ಮಾಡಿದ್ದೀನಿ ಸಂಸ್ಥೆ ಕಟ್ಟಿ ಕರೆಕ್ಟಾಗಿ 10 ವರ್ಷ ಆಯಿತು. ಈ 10 ವರ್ಷ ಏನು ಕೊಡುಗೆ ಸಮಾಜಕ್ಕೆ ಅಂತಂದ್ರೆ ಮೋರ್ ದನ್ 1000 ಪ್ಲಸ್ ಮಕ್ಕಳನ್ನ ಅಪಾಯಿಂಟ್ ಮಾಡಿಸಿದ್ದೀನಿ. ಇವತ್ತು ನಾನು ಏನಪ್ಪ ಅಂದ್ರೆ ಕೊನೆಗೆ ಬಂದೇನೆಂದ್ರೆ ಇವತ್ತು ಜಸ್ಟ್ ಏನಪ್ಪ ಅಂದ್ರೆ ಮತ್ತೊಮ್ಮೆ ರಾಜ್ಯದಲ್ಲಿರ್ತಕ್ಕಂಥ ಮಕ್ಕಳಿಗೆ 8,000. ಬಟ್ ನಾವು ಈ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಒಂದು ವರ್ಷ ಫ್ರೀ ಆಗಿ ಕೊಡ್ತೀವಿ. ಒಂದು ವರ್ಷ ಫ್ರೀ ಆಗಿ ಕೊಡ್ತೀವಿ, ಫೀಸ್ ಎಲ್ಲ ಪೇ ಮಾಡೋಕ್ಕಾಗಲ್ಲ. ಓಕೆ, ಬಂದು ವಾರೇ ಸ್ನೇಹಿತರು ಓದಿದ್ರೆ, ಬಂದು ಬೆಂಗಳೂರಲ್ಲಿ ಓದ್ತೀವಿ ಅಂದ್ರೆ, ಓದುವಂತ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಬೇಕಾದ್ರೆ ಒಂದು ವರ್ಷ ಸಂಪೂರ್ಣವಾಗಿ ಒಂದು ರೆಸಿಡೆನ್ಷಿಯಲ್ ಕೋಚಿಂಗ್ ಇದೆ, ಲೈಬ್ರರಿ ಇದೆ, 24/7 ಲೈಬ್ರರಿ ಇದೆ, PG ಇದೆ, ಸೊ ಕ್ಲಾಸ್ ರೂಮ್ಗಳಿದೆ, ಎಲ್ಲವೂ ಅವಕಾಶ ಮಾಡ್ಕೊಡ್ತೀನಿ. 8,000 ರೂಪಾಯಿ ಫೀಸ್ ಕಟ್ಟೋದು ಸಾಕು, ಒಂದು ವರ್ಷ ಕಂಟಿನ್ಯೂಸ್ ಕ್ಲಾಸ್ ಅನ್ನ ಮತ್ತೆ ಟೆಸ್ಟ್ ಸೀರೀಸ್ ಅಟೆಂಡ್ ಮಾಡ್ಕೋಬಹುದು. ಯಾಕೆಂದ್ರೆ ಒಂದು ರಾಜ್ಯದಲ್ಲಿ ಒಬ್ಬ ಕೂಲಿ ಮಾಡುವ ಕಾರ್ಮಿಕನ ಮಗ, ರೈತನ ಮಗ KAS officer ಆಗಬೇಕು ಅನ್ನೋದು ಉದ್ದೇಶ. ಅಂತ ಒಂದು ಕಾರ್ಯದಲ್ಲಿ ನೀವೆಲ್ಲ ಖಂಡಿತವಾಗಿ ಕೈ ಜೋಡಿಸ್ತೀರಾ. ಎಲ್ಲ ವರ್ಕ್ ಮಾಡಿದ್ದೆ ಆದ್ರೆ ಸೀರಿಯಸ್ ಏನಪ್ಪಾ ಅಂದ್ರೆ ಶಾರ್ಟ್ಲಿ ನೋಟಿಫಿಕೇಶನ್ ಆಗುತ್ತೆ. ಈ ಬ್ಯಾಚ್ ಅಲ್ಲಿ 300 KAS ಆಗುತ್ತೆ. ಆ 300 ಏನಪ್ಪಾ ಅಂದ್ರೆ ಈ ಕರೆಕ್ಟ್ ಆಗಿ ಪ್ರಯತ್ನ ಮಾಡಿದ್ರೆ, ರೈಟಿಂಗ್ ಚೆನ್ನಾಗಿದೆ, ಬರೆಯುವಂತ ಬರವಣಿಗೆ ಚೆನ್ನಾಗಿದೆ, ಫೋಕಸ್ ಮಾಡಿದ್ರೆ ಬೇಕಾದ್ರೆ ನಾನು ಇವತ್ತು ಅಶೂರೆನ್ಸ್ ಕೊಡ್ತೀನಿ ರವಿ ಸರ್ಗೆ, ನಮ್ಮ ಶಿವಕುಮಾರ್ ಸರ್ಗೆ, ಮೇಡಮ್ಗೆ, ಸರ್ ಹೇಳೋಗಿರ್ತೀನಿ ಬೇಕಾದ್ರೆ. ಸೊ ಪಕ್ಕ ನಿಮ್ಗೆ ಏನಪ್ಪಾ ಅಂದ್ರೆ ಪ್ರಿಲಿಮ್ಸ್ ಕಮ್ ಮೈನ್ಸ್ 5 ಕ್ಯಾಂಡಿಡೇಟ್ಗಳಿಗೆ ಯಾರಂದ್ರೆ ನಮ್ಮ ಕುಣಿಗಲ್ ಕಾಲೇಜಿನ ಮಕ್ಕಳುಗಳಿಗೆ ಇಲ್ಲಿ ಕೋಚಿಂಗ್ ಕೊಡೋದಲ್ಲ, ಬೆಂಗಳೂರಲ್ಲಿ ಬರ್ತೀವಿ ಅಂದ್ರೆ ಜೆನ್ಯೂನ್ ಆಗಿರುವಂತ 5 ಕ್ಯಾಂಡಿಡೇಟ್ಗಳು ಈಗ ಯಾರನ್ನ ಬರ್ತೀವಿ ಅಂದ್ರೆ ಇದೇ ಬ್ಯಾಚ್ ಅಲ್ಲಿ ಬೇಕಾದ್ರೆ ಡೆಬಿಟ್ ಮಾಡ್ಕೊಡ್ತೀನಿ ಬೇಕಾದ್ರೆ ಅದನ್ನ. ಸೊ ಈಗ ಬ್ಯಾಚ್ ಶುರು ಆಗುತ್ತೆ ಡಿಸೆಂಬರ್ 26ನೇ ತಾರೀಕಿಂದ, ಅದೇ ಬ್ಯಾಚ್ ಅಲ್ಲಿ ಫ್ರೀ ಆಗಿ ಕೋಚಿಂಗ್ ಕೊಡ್ತೀನಿ. ಪ್ರಿಲಿಮ್ಸ್ ಕಮ್ ಮೈನ್ಸ್, ಪ್ರಿಲಿಮ್ಸ್ ಮತ್ತೆ ಮೈನ್ಸ್ ಎರಡು ಸೇರಿ ಒಂದು ಪ್ರಿಲಿಮ್ಸ್ ನ ಮೈನ್ಸ್ ಕ್ಲಿಯರ್ ಮಾಡ್ಬೇಕಂದ್ರೆ ಪ್ರಿಲಿಮ್ಸ್ ಗೆ 30,000 ಆಗುತ್ತೆ, ಮೈನ್ಸ್ ಗೆ 35-40,000 ಆಗುತ್ತೆ. ಟೋಟಲ್ 70ರಿಂದ 75,000 ಖರ್ಚಾಗುತ್ತೆ. 5 ಜನ ಅಂತ ನನಗೆ 3ರಿಂದ 4 ಲಕ್ಷ ಖರ್ಚು ಬರುತ್ತೆ. ನಾನು ಫ್ರೀ ಆಫ್ ಕಾಸ್ಟ್ ಕೊಡ್ತೀನಿ. ಫ್ರೆಂಡ್ಸ್, ವರ್ಕ್ ಮಾಡೋದ ಆಗುತ್ತಾ? ಬಟ್ ಇಲ್ಲಿ ಕ್ಲಾಸ್ ಕೂಡ ಫ್ರೀ ಆಗಿ ಕೊಡ್ತೀನಿ. SP okay, SLC fail candidate ಕಣ್ರಿ. SLC fail ಆದ್ರೆ ನೀವು ಕಲ್ಸಿ ಮಾತಾಡ್ಸಿ ಬೇಕಾದ್ರೆ ನಿಮಗೆ ಕಾಲೇಜ್ ಕಳಿಸ್ತೀನಿ ಬೇಕಾದ್ರೆ ಅದನ್ನ. SLC fail candidate ಇವತ್ತು ಅಡಿಷನಲ್ SP DYSP ಆದ ಅದನ್ನ KAS ಅದನ್ನ. ಅಂದ್ರೆ just you have imagine you have got 70, 80, 90% in your SLC, PUC. Yes or no? Why you are worry? ಯಾಕೆ ವರಿ ಮಾಡ್ತಾ ಇದ್ದೀರಿ? You have that much of capacity. ನಿಮ್ಗೆ ಅಂತ ಶಕ್ತಿ ಇದೆ, ಅಂತ ಸಾಮರ್ಥ್ಯ ಇದೆ. ಬಟ್ because lack of ಏನಪ್ಪಾ guidelines, lack of focus, lack of fix the goal. ನಿಮ್ಮ ಗುರಿ ನೀವು ಕರೆಕ್ಟಾಗಿ ಇಟ್ಕೊಳ್ದೆ, ಗೋಲ್ ಕರೆಕ್ಟಾಗಿ ಇಟ್ಕೊಳ್ದೆ ನಾವು ಇವತ್ತು ವೀಕ್ ಅಂತ ಕಾಣಿಸ್ತಾ ಇದೀವಿ ಹೊರತು you are not a eligible candidate. Okay, ನೀವು ಎಲಿಜಿಬಲ್ ಕ್ಯಾಂಡಿಡೇಟ್ ಅಂತ ಯಾರು ಹೇಳಕ್ ಆಗೋದೇ ಇಲ್ಲ. You are ಏನಪ್ಪಾ ಅಂತ ನೋಡಿ, ನಮ್ಮ ಬೆಂಗಳೂರಿನ ಹೊರಭಾಗದಲ್ಲಿ ಬರ್ತಕ್ಕಂಥ ತುಮಕೂರು, ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರದ ಭಾಗ ಏನು ಹುಡುಗರು ಇದ್ದಾರೆ, they are the genuine knowledge persons. Okay, ನನ್ನ ಜಸ್ಟ್ ಯಾಕಂದ್ರೆ ರಾಜ್ಯ ಪೂರ್ತಿ ವಿಸಿಟ್ ಮಾಡ್ತಾ ಇರ್ತೇನೆ ಕಡೆಗೆ ಅದನ್ನ. ಸೊ ನಮ್ಮ ಈ ತುಮಕೂರು, ಸೊ ಚಿಕ್ಕಬಳ್ಳಾಪುರ, ಕೋಲಾರ ಮತ್ತೆ ಈ ಒಂದು ಹೋಗುತ್ತೆ ಅಂತಕ್ಕಂಥ ರಾಮನಗರ, ಮಂಡ್ಯದ ಕೆಲವು ಭಾಗಗಳ ಹುಡುಗರು ಇದ್ದಾರೆ ಈ ಕಡೆಗೆ. ಸೊ ಇವತ್ತು ಎಷ್ಟು ಜೆನ್ಯೂನಿಟಿ ಇದ್ದಾರೆ ಅಂದ್ರೆ ಕುಂಡ್ರಿಸಿದ್ರೆ ಬೇಕಾದ್ರೆ ಎರಡಲ್ಲ, ನಾಲ್ಕಲ್ಲ, 5 ಗಂಟೆ ಪಾಠ ಕೇಳ್ತಾರೆ. Friends, my one session is 4 hour. ಒಂದ್ ಸೆಷನ್ ಕ್ಲಾಸ್ ತಗೊಂಡು 4 ಗಂಟೆ ಪಾಠ ಮಾಡ್ತೀನಿ. 4 ಗಂಟೆ ಪಾಠ ಮಾಡಿದ್ರು ಕೂಡ ಒಂದು ಸಿಂಗಲ್ ಪರ್ಸನ್ ಕೂಡ ಎದ್ದೋಗಲ್ಲ ಕಡೆಗೆ. ಈ ಕುಣಿಗಲ್ ತಾಲೂಕಲ್ಲಿ ನಿಯರ್ ಬೈ ಹೆಚ್ಚು ಕಡಿಮೆ ಒಂದು 25 ಕ್ಯಾಂಡಿಡೇಟ್ ನನ್ನ ಕ್ಯಾಂಡಿಡೇಟ್ ಕಡೆ ಅಪಾಯಿಂಟ್ ಆಗಿರೋ. ಓಕೆ, 25 ಕ್ಯಾಂಡಿಡೇಟ್ ನನ್ನ ಕ್ಯಾಂಡಿಡೇಟ್ ಕಡೆಗೆ ಸರ್ಕಾರಿ ನೌಕರಿ ಇರುವಂತ ಕಡೆಗೆ. ಸೊ ಜಸ್ಟ್ ಯಾಕಂದ್ರೆ ನಾವು ಎಲ್ಲ ಕಡೆಗೆ ಆ ತರದ ಒಂದು ಕೆಪಾಸಿಟಿ ಇರುವಂತ ಕುಣಿಗಲ್ನ ಮಕ್ಕಳು ಖಂಡಿತವಾಗಿ ಅಶ್ಯೂರೆನ್ಸ್ ಕೊಡ್ತೇನೆ. ಇಲ್ಲಿ ಏನ್ ಬೇಕು, ಒಂದು 300 ಜನ 200 ಜನ ಕುತ್ಕೊಂಡಿದ್ರೆ ಕರೆಕ್ಟ್ ಆಗಿ ವರ್ಕ್ ಮಾಡಿ ಇಲ್ಲಿ 50% next PC.
FDA PDO exam clear ಮಾಡ್ಸ್ಕೊಂತೀನಿ ಬೇಕಾದ್ರೆ. ಓಕೆ, ಸೊ ಈಗಂದ್ರೆ ಬೇಸಿಕ್ ಫೌಂಡೇಶನ್ ನ ಇಲ್ಲಿ ಹಾಕೊಟ್ಬಿಡ್ತೀನಿ. ನಿಮ್ ಕಾಲೇಜಲ್ಲಿ ಬೇಸಿಕ್ ಫೌಂಡೇಶನ್ ಹಾಕೊಡ್ತೀನಿ, ಕಂಟಿನ್ಯೂಸ್ ಒಂದು ವರ್ಷ ಕ್ಲಾಸ್ ಮಾಡ್ಕೊಡ್ತೀನಿ, ಒಂದು ವರ್ಷ ಫ್ರೀ ಕ್ಲಾಸ್ ಫ್ರೀ ಆಗೋದನ್ನ. ಸೊ ಬೇಸಿಕ್ ಫೌಂಡೇಶನ್ ಮುಗೀತು ಅಂದ್ರೆ ನೆಕ್ಸ್ಟ್ ಅದ್ರ ಮೇಲೆ ತುಂಬಾ ಈಸಿ ಆಗಿರಪ್ಪ ಅಂದ್ರೆ ಸೊ ಜಾಬ್ಗೆ ವರ್ಕ್ ಮಾಡಕ್ಕೆ ಅವಕಾಶ ಆಗುತ್ತೆ ಫ್ರೆಂಡ್ಸ್ ಕಡೆ ಅದನ್ನ. ಓಕೆ, ಅಬ್ಸರ್ವ್ ಮಾಡಿ friends. Today onwards your goal is, today onwards your goal is, ಇವತ್ತು ನಿಮ್ಮ ಗುರಿ ಯಾವ್ದಾಗಿರ್ಬೇಕು? ಯಾವ್ದಪ್ಪ? KAS, KAS. ಜ್ಞಾಪಕ ಫ್ರೆಂಡ್ಸ್, ಇವತ್ತಿಂದ ನಿಮ್ಮ ಗುರಿ ಯಾವ್ದಪ್ಪ ಅಂತಂದ್ರೆ yes friends, first point success ಆಗ್ಬೇಕಾದ್ರೆ ಏನಿದೆ ಬಹಳ ಮುಖ್ಯ ಅಂತಕ್ಕಂಥ, ಸೊ ಬಹಳ ಮುಖ್ಯ ಅಂತಂದ್ರೆ ಸೊ ಗೋಲ್ ಅಥವಾ ಸೊ ಗುರಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಫ್ರೆಂಡ್ಸ್ ಕಡೆ ನೋಡಿ. So goal is most most important here. So ನಾಲ್ಕು ಮುಖ್ಯವಾಗಿರ್ತಕ್ಕಂಥ ಒಂದು ಅಂಶಗಳು ಬೇಕು ಅಂತ ಹೇಳಿದೀನಿ. So determining factors of the success ಅಂದ್ರೆ ಯಶಸ್ಸನ್ನ ನಿರ್ಧರಿಸುವಂತ ಅಂಶಗಳು ಬಹಳ ಮುಖ್ಯ ಅಂತಕ್ಕಂಥ ಗೋಲ್ ಅಂತಕ್ಕಂಥ. ಸೊ ಒಂದು ಮಾತೆ, ಗುರಿ ಇಲ್ಲದವನ ಜೀವನ, ಗುರಿ ಇಲ್ಲದವನ ಜೀವನ ಆಕಾಶದಲ್ಲಿನ ಮೋಡದಂತೆ. ಯಾರಿಗೆ ಗುರಿ ಇರೋದಿಲ್ಲ ಆ ಗುರಿ ಇಲ್ಲದವನ ಜೀವನ ಆಕಾಶದಲ್ಲಿನ ಮೋಡದಂತೆ. ನೋಡಿ, ಆಕಾಶದಲ್ಲಿ ಮೋಡ ಬರ್ತಾ ಇರುತ್ತೆ, ಗಾಳಿ ಬಂದ ಕಡೆ ಹಾರ್ಕೊಂಡು ಹೋಗುತ್ತೆ, ಹೌದಲ್ಲ ಸರ್ ಅದನ್ನ? ಸೊ ಯಾರು ಮೋಡವನ್ನ ಕಂಟ್ರೋಲ್ ಮಾಡಕ್ಕಾಗುತ್ತಾ? So who are not have specific goal, they are also working as a wanderers. Wanderers ಅಂದ್ರೆ ಅಲೆಮಾರಿಗಳು ಅಂತ. ಯಾವ ಗುರಿ ಇರೋಲ್ಲ, ಗುರಿ ಇಟ್ಕೊಂಡ್ರಲ್ಲ, ಆ ಗುರಿ ಇರ್ತಕ್ಕಂಥವ್ನು ಸೊ ಆಕಾಶದಲ್ಲಿರ್ತಕ್ಕಂಥ ಮೋಡದಂತೆ ಅಲೆಮಾರಿಯಾಗಿ ಅಲ್ದಾಡ್ತಾ ಇರ್ತಾನೆ ಫ್ರೆಂಡ್ಸ್ ಕಡೆ. ಅಬ್ಸರ್ವ್ ಮಾಡಿ, ನಿಮ್ಮ ಸ್ಟೂಡೆಂಟ್ ಫ್ರೆಂಡ್ ಸರ್ಕಲ್ ಅಲ್ಲಿ ಬಂದಾಗ ಸೊ ಸುಮಾರು ಸ್ಟೂಡೆಂಟ್ಸ್ ಸೀರಿಯಸ್ ಆಗಿರ್ತಾರೆ, ಲೈಬ್ರರಿ ಕೂತ್ಕೊಂತಾರೆ, ಓದ್ತಾ ಇರ್ತಾರೆ, ವರ್ಕ್ ಮಾಡ್ತಾ ಇರ್ತಾರೆ. ಆದ್ರೆ ಇನ್ನೂ ಕೆಲವು ವಿದ್ಯಾರ್ಥಿಗಳು ಸುಮ್ಮನೆ ಏನಪ್ಪಾ ಅಂದ್ರೆ ಕಾಲೇಜ್ ಕ್ಯಾಂಪಸ್ ಅಲಿತಾ ಇರ್ತಾರೆ ಕಡೆಗೆ. ಏನಕ್ಕೆ ಅಂದ್ರೆ ಬೈಕ್ ತಗೊಂಡು ಅಡ್ಡಾಡೋದು ಸುಮ್ಮನೆ ಆ ಕಡೆಗೆ ಅದನ್ನ. ನೋಡಿ, ನಾನು ಕೂಡ ತುಮಕೂರಲ್ಲಿ ಸಿದ್ಧಗಂಗಾ ಕಾಲೇಜಲ್ಲೇ ಓದಿದ ಕಡೆಗೆ ಅದನ್ನ. ಸಿದ್ಧಗಂಗಾ ಬಾಯ್ಸ್ ಅಂತ ನಾನು ಸೊ ಆರ್ಟ್ಸ್ ಕಾಲೇಜಲ್ಲಿ ಸೊ ಏನಪ್ಪಾ ಅಂದ್ರೆ 96 97 ನಾನು ಸ್ಟೂಡೆಂಟ್ ಆಗಿದ್ದನು. ಇವತ್ತು ತುಮಕೂರಲ್ಲಿ ಸಿದ್ಧಗಂಗಾ ಹೋಗ್ಬೇಕಾದ್ರೆ ಮಠದಿಂದ ಸೊ ಏನಪ್ಪಾ ಕಾಲೇಜಿಗೆ ನಡ್ಕೊಂಡ್ ಆ ಕಡೆ 7-8 ಕಿಲೋಮೀಟರ್ ಆ ಕಡೆಗೆ ಅದನ್ನ, ಬರೀ ನಡ್ಕೊಂಡ್ ಬರೆಯುವ ಕಡೆಗೆ ಅದನ್ನ ಅಂತ ಸಂದರ್ಭ. ಅವತ್ತು ನಮ್ಮ ಫ್ರೆಂಡ್ಗಳ ಹತ್ರ RX bike ಇಟ್ಕೊಂಡು ಗುರು ಗುರು ಸೊ ಕಾಲೇಜ್ ಮುಂದ್ಗಡೆ. ಇವತ್ತು ನಾನು ತುಮಕೂರು ಹೋದ್ರೆ ಅವ್ರ ಹಂಗೆ ಅವ್ರ ಕಡೆಗೆ ಅದೇ ಫುಟ್ಬಾಲ್ ಅಲ್ಲೇ ಇರ್ತಾರೆ ಕಡೆಗೆ ಅದನ್ನ. ಬಟ್ ನಾನು ಇವತ್ತು ಎರಡು ಕಾರ ಬೇರೆ ಬೇರೆ ಕಾರ ಮಾಡ್ತೀನಿ, ಒಳ್ಳೆ ಅದ್ಭುತವಾಗಿರ್ತಕ್ಕಂಥ ಲೈಫ್ ಇದೆ, ಪ್ರೊಫೆಸರ್ ಆಗಿದ್ದೀನಿ, ಸಂಸ್ಥೆ ಕಟ್ಟಿದ್ದೀನಿ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಸೊ ಗೋಲ್ ಹೊಂದಿರ್ತಕ್ಕಂಥ ವ್ಯಕ್ತಿ ಲೈಫ್ ಅಲ್ಲಿ ಏನ್ ಬೇಕಾದ್ರೂ ಮಾಡ್ತಾನೆ ಫ್ರೆಂಡ್ಸ್. ಅದಕ್ಕೆ ಸರ್ ಹೇಳೋದು, ಸೊ ಗುರಿ ಇಲ್ಲದವನ ಜೀವನ, ಗುರಿ ಇಲ್ಲದವನ ಜೀವನ ಆಕಾಶದಲ್ಲಿನ ಮೋಡದಂತೆ. ಸೊ ಯಾವನಿಗೆ ಗುರಿ ಅನ್ನೋದಿರೋದಿಲ್ಲ, ಆಕಾಶದಲ್ಲಿರ್ತಕ್ಕಂಥ ಮೋಡದಂತೆ ಹರಿತಾ ಇರ್ತಾರೆ ಕಡೆಗೆ. ನೋಡಿ, ನೀವು ಅಬ್ಸರ್ವ್ ಮಾಡಿ, ಆ ತರದ ಮಕ್ಕಳು ನಮ್ಮ ಕುಣಿಗಲ್ನ ಮಕ್ಕಳು ಆಗ್ಬಾರ್ದು. ನಾನು ಬಯಸೋದೇನಪ್ಪಾ ಅಂತಂದ್ರೆ, ಸೊ ನಾವೆಲ್ಲ ಸೊ ಸ್ಥಳೀಯವಾಗಿರ್ತಕ್ಕಂಥವ್ರಾಗಿರೋದ್ರಿಂದ ನನ್ನ ಆಸೆ ಈ ಕಾಲೇಜಿಂದ ಏನಪ್ಪಾ ಅಂದ್ರೆ ಒಂದು ವರ್ಷಕ್ಕೆ ಒಂದು 40ರಿಂದ 50 ಸರ್ಕಾರಿ ನೌಕರನ್ನ ಔಟ್ಪುಟ್ ಕೊಟ್ರೆ ಕಾಲೇಜ್ಗೆ ಏನಪ್ಪಾ ಅಂದ್ರೆ ಆ ಹಿರಿಮೆನೆ ಬೇರೆ ತರ ಇರುತ್ತೆ.
ಎರಡನೇದು, ಸೊ ಈ ಕಾಲೇಜ್ ಏನಪ್ಪಾ ಅಂದ್ರೆ, ಸೊ IPS ಯಾಕಲ್ಲಿ ಬಂದನಪ್ಪ ಅಂದ್ರೆ, ಸೊ ನಮ್ಮ ಅಲ್ಯೂಮಿನಿ ಒಂದು ಗ್ರೂಪ್ ಅನ್ನ ಮಾಡಿದಾಗ ಅವತ್ತು yes I am the so student of GFGC Kunigal ಅಂತ ನಿಮ್ಗೆ ಪ್ರೌಡ್ ಹೆಮ್ಮೆ ಕೇಳ್ಕೊಂತೀರಿ. ಅದು ಕಾಲೇಜ್ ಒಂದು ಗರಿಮೆ. ಸೊ ನಾನು ನಿಮ್ಮಿಂದ ಬಯಸಷ್ಟೇ, ನಿಮ್ಗೆ ಏನಿದ್ರೆ ನಮ್ಮ ಎಲ್ಲ ಅಧ್ಯಾಪಕ ವರ್ಗ ಕೂಡ ತುಂಬಾ ಪಾಸಿಟಿವ್ ಇದ್ದಾರೆ ಕಡೆಗೆ. ಇವತ್ತು ನಾನು ಬೇಕಾದ್ರೆ ಒಂದು ವರ್ಷ ನಿರಂತರ ಕೋಚಿಂಗ್ ಕ್ಲಾಸ್ ಅನ್ನ ಕೊಡ್ತೀನಿ ಬೇಕಾದ್ರೆ ನಿಮಗೆ ನಮ್ಮ ಕುಣಿಗಲ್ ಕಾಲೇಜ್ಗೆ ಒಂದು ವರ್ಷ ಪಾಠ ಮಾಡಿಸ್ಕೊಡ್ತೀನಿ. ಸೊ ಓದಕ್ಕೆ ರೆಡಿ ಇದ್ದೀರಾ ಸ್ನೇಹಿತರೆ? Are you ready? Today onwards your goal is excellent friends. Okay, ಇವತ್ತಿಂದ ನೀವು ಬಹಳ ಮುಖ್ಯ ಆಗ್ತಕ್ಕಂಥ ಗುರಿ IAS KAS ಆಗಿರ್ಬೇಕು, ಬಹಳ ಮುಖ್ಯ ಆಗ್ತಕ್ಕಂಥ ಫ್ರೆಂಡ್ಸ್. ಇದನ್ನೇ ಸೊ ಏನಪ್ಪಾ ಅಂತಂದ್ರೆ, ಹಿಂದೆ ನಮ್ಮ ಒಂದು ಮಾತು ಕೂಡ ಸಾಹಿತಿಗಳು ಏನು ಮಾತು ಹೇಳಿದ್ರಪ್ಪ ಅಂದ್ರೆ, ಸೊ ಹೆಂಗಿರುತ್ತೆ, ಸೊ ಹಿಂದೆ ನಮ್ಮ ಹಿಂದಿನ ಕಾಲದ ವಿದ್ಯಾರ್ಥಿಗಳು ಇವತ್ತಿನ ವಿದ್ಯಾರ್ಥಿಗಳು ಕಂಪೇರ್ ಮಾಡಿಕೊಂಡಾಗ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಈ ವಿದ್ಯಾರ್ಥಿಗಳು ಹಿಂದೆ ಹೆಂಗಿದ್ರು ಅಂದ್ರೆ, ಮುಂದೆ ಗುರಿ ಇತ್ತು, ಹಿಂದೆ ಗುರುವಿದ್ದ, ಸಾಗುತ್ತಿತ್ತು ಧೀರರ ದಂಡು. ಹಿಂದು ಮುಂದೆ ಗುರಿಯೂ ಇಲ್ಲ, ಹಿಂದೆ ಒಳ್ಳೆ ಏನಪ್ಪ ಮಾರ್ಗದರ್ಶಕರಿಲ್ಲ, ಸಾಗುತ್ತೆ ಕುರಿಗಳ ಹಿಂಡು ಅನ್ನಂಗೆ ಆಗೋಗಿದೆ ಕಡೆಗೆ. ನೀವು ಆ ತರದ ಹುಡುಗರು ಆಗ್ತೀರಾ? ಆ ತರದ ವಿದ್ಯಾರ್ಥಿಗಳು ಆಗ್ತೀರಾ? ನಿಮ್ ಕಾಲೇಜಲ್ಲಿ ಒಳ್ಳೆಯ ಗೈಡೆನ್ಸ್ ಇರ್ತಕ್ಕಂತ ಒಂದು ಶಿಕ್ಷಕರ ಬಳಗ ಇದೆ, ಬಳಸ್ಕೊಬೇಕು ಅದನ್ನ. ರಿಸೋರ್ಸ್ ಬಳಸ್ಕೊಂಡು ಸೊ ಒಳ್ಳೆ ಪೊಸಿಷನ್ ಹೋಗ್ತೀರಾ ಹೋಗಲ್ವೋ ಅದನ್ನ? ಸೊ ಅದನ್ನ ನಾನು ಹೇಳುದು, ಫಸ್ಟ್ ಡೇ ಬರಿಬೇಕಾದ್ರೆ ಶುಭ IAS ಅಂತ ಬರೆಯಕ್ ಹೋದ್ರೆ ಕೈ ನಡ್ಕ ಬರುತ್ತೆ. ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಋಗ್ವೇದ ಒಂದು ಒಳ್ಳೆ ಇರ್ತಕ್ಕಂಥ ಮಂತ್ರವನ್ನ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯುರ್ಮೋಕ್ಷಮಾಮೃತ ಅಂತೇಳಿ ಆ ಮಂತ್ರವನ್ನು ತುಂಬಾ ಇಂಪಾರ್ಟೆಂಟ್. ಅದನ್ನ ಅವರು ಗೋಳಾಕಾರ ಅನ್ನಕ್ಕೆ ಈ ನಮ್ಮ ಎಲ್ಲ ಹಳ್ಳಿ ಹುಡುಗರ ಕಡೆಗೆ ಅವರ ಪುಂಡಾಕಾರ ಅನ್ನಕ್ಕೆ ಕಡೆಗೆ ಗೋಳಾಕಾರ ಅಂತ ಹೇಳಿದ್ರು ಪುಂಡಾಕಾರ ಅಂತ ಕೂತ್ಕೊಳ್ಳೋ ಕಡೆಗೆ. ಸೊ ಅವ್ರು ಹೇಳಿ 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 ಬೇಜಾರಾಯ್ತು. ಕೊನೆಗೆ ಏನ್ ಮಾಡಿದ್ರು, ಗೋಳಾಕಾರ ಅಂತ ಹೆಸರು ಬರಲಿಲ್ಲ ಅವ್ರ ಮೇಷ್ಟ್ರನ್ನ. ಕೊನೆಗೆ ಸ್ವಲ್ಪ ಈ ನಶೆ ವಿಷಯ ಹಾಕುವಂತ ಮೇಷ್ಟ್ರು, ಓಕೆ, ಜೇಬಲ್ಲಿ ಒಂದು ಒಳ್ಳೆ ಪಾಂಡ್ಸ್ ಡಬ್ಬಿ ಮಡಿಕೊಳ್ಳಿ, ಪಾಂಡ್ಸ್ ಡಬ್ಬಿ ಬರ್ತಾರೆ ಕಡೆಗೆ, ದಪ್ಪ ಪಾಂಡ್ಸ್ ಡಬ್ಬಿ ನಶೆ ಹಾಕೋದು, ಆ ನಶೆ ಡಬ್ಬಿನ ತೋರಿಸ್ಬಿಟ್ಟು ನೋಡ್ರಪ್ಪ ಮಕ್ಕಳ, ನಮ್ಮ ಭೂಮಿ ಯಾವ ಆಕಾರ ಅಂತಂದ್ರೆ ನಶೆ ಡಬ್ಬಿ ಬಂದವರು ಹುಡುಗರು ಜೋರಾಗಿ ಗೋಳಾಕಾರ ಅಂತ ಕೂಗ್ಕೊಂಡು ಕಡೆ. ಓಕೆ, ಸೊ ಏನ್ ಮಾಡ್ತಾರೆ, ನಮ್ಮ ಗ್ರಹ ಯಾವುದು? ಭೂಮಿ. ನಮ್ಮ ಗ್ರಹ ಯಾವ ಆಕಾರದಲ್ಲಿ? ನೀವು ಚೆನ್ನಾಗಿ ಹೇಳ್ತೀರಿ, 7ನೇ ಕ್ಲಾಸ್ ಮಕ್ಕಳಿಗೆ ಹೇಳಕ್ ಬರ್ತಿಲ್ಲ ಆ ಕಡೆ ಅದನ್ನ. ಓಕೆ, ಆಗ ಕೊನೆಗೆ ಏನ್ ಮಾಡಿದ್ರು? ಸೊ ಶುಕ್ರ ಮಕ್ಕಳ, ನಮ್ಮ ಗ್ರಹ ಯಾವುದು? ನಮ್ಮ ಗ್ರಹ ಅಂದ್ಕೊಂಡೆ ಹುಡುಗರು ಭೂಮಿ ಅಂತ ಜೋರು ಕರೆಂಟ್ ಸೊ ಅಫೇರ್ಸ್, ಪ್ರಚಲಿತ ಘಟನೆಗಳು ಫಸ್ಟ್ ಒನ್. ಸೊ ಮುಖ್ಯ ಅಂತಕ್ಕಂಥ ಕರೆಂಟ್ ಅಫೇರ್ಸ್, ಪ್ರಚಲಿತ ಘಟನೆಗಳು ಅಂತ first one. Second one, so ಮುಖ್ಯ ಅಂತಕ್ಕಂಥ ಅಂದ್ರೆ ಹ್ಯುಮ್ಯಾನಿಟೀಸ್. ಓಕೆ, ಸೊ ಹ್ಯುಮ್ಯಾನಿಟೀಸ್ ಅಂದ್ರೆ ಮಾನವಿಕ ಶಾಸ್ತ್ರಗಳು. ಹ್ಯುಮ್ಯಾನಿಟೀಸ್ ಮಾನವಿಕ ಶಾಸ್ತ್ರಗಳು. ಸೊ ಇದರಲ್ಲಿ ಎರಡು ಭಾಗ ಮಾತ್ರ, ಅಂದ್ರೆ ಒಂದು ಕರೆಂಟ್ ಅಫೇರ್ಸ್, ಇದು ಹ್ಯುಮ್ಯಾನಿಟೀಸ್. ಹ್ಯುಮ್ಯಾನಿಟೀಸ್ ಮಾನವಿಕ ಶಾಸ್ತ್ರಗಳು. ಕರೆಂಟ್ ಅಫೇರ್ಸ್ ಇಂದ ಟೋಟಲ್ ನಂಬರ್ ಆಫ್ ಕ್ವಶನ್ಸ್ ನೋಡಿ ಕಡೆಗೆ, ಕರೆಂಟ್ ಅಫೇರ್ಸ್ ಅಂತ ಕೇಳ್ತಕ್ಕಂಥ total number of questions 40 questions, 40 ಪ್ರಶ್ನೆ, 2 ಅಂಕ, 80 ಅಂಕ ಫ್ರೆಂಡ್ಸ್, 80 ಅಂಕ current affairs. What is current affairs? ಏನು ಕಾಣ್ತದೆ ಅಷ್ಟೇ. ಪ್ರಚಲಿತ ಘಟನೆ ಅಂದ್ರೆ ಏನು ಹೇಳ್ಕೊಡ್ತೀನಿ ಈಗಾಗಲೇ.
ಕೀರ್ತಿ ಮತ್ತು ಉಮೇಶ್. ರೂಪಾ ಸಿಆರ್. ಸಿಂಧು. ಸುಭಾಷಿಣಿ. ಕೀರ್ತಿ ಆಯ್ತಾ? ಉಮೇಶ್. ಇದು ಕೇವಲ ಸಾಂಕೇತಿಕ ಅಷ್ಟೇ. ನೀವು ಇನ್ನೂ ಚೆನ್ನಾಗಿ ಓದಿದ್ರೆ ದಯಮಾಡಿ ಎಲ್ಲ ಅವಕಾಶಗಳು ನಿಮ್ಮ ಮುಂದೆ ಇರುತ್ತೆ. ಕೂಡ ಗೌರವವನ್ನು ಕೊಡ್ತಾರೆ. ಆ.